ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಇಂಚಿಗೇರಿ ಮಠದ ಸದ್ಗುರು ಸಮರ್ಥ ರೇವಣಸಿದ್ದೇಶ್ವರ ಮಹಾರಾಜರಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರೂ ಆದಂಥ ವಿಠಲ್ ಕಟಕ ಧೋಂಡ ಅವರ, ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ಕೈಗಾರಿಕಾ ಸಚಿವರು ಆದಂಥ ಶ್ರೀ ಎಂ ಬಿ ಪಾಟೀಲ್ ಅವರ, ಇನ್ನೊಬ್ಬರು ಸಚಿವರಾದಂಥ ಮಾನ್ಯ ಶಿವಾನಂದ ಪಾಟೀಲ್ ಅವರ, ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಅವರ, ಗ್ಯಾರಂಟಿ ಯೋಜನೆಗಳ ರಾಜ್ಯ ಅಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣ ಅವರ, ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ ಅವರ, ಅಶೋಕ್ ಮನಗೋಳಿಯವರ, ಜೆ ಟಿ ಪಾಟೀಲ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ಸುನೀಲ್ ಗೌಡ ಪಾಟೀಲ್ ಅವರ, ಪ್ರಕಾಶ್ ರಾಥೋಡ್ ಅವರ, ಮಾಜಿ ಶಾಸಕರು, ಬಿಜಾಪುರ ಜಿಲ್ಲಾ ಡಿ ಸಿ ಸಿ ಡಿಸ್ಟಿಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಾಜು ಅಲ್ಗೂರ್ ಅವರ, ಕೌಶಲ್ಯಾಭಿವೃದ್ಧಿ ಅಧ್ಯಕ್ಷಿಣಿಯಾದಂಥ ಕಾಂತಾ ನಾಯಕ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಸ್ವಲ್ಪ ತಡವಾಗಿ ಬಂದೆ, ಕ್ಷಮಿಸಬೇಕು. ನಾನು ಬೆಂಗಳೂರಿಂದ ಬಂದು ಅಲ್ಲಿ ಏರೋ ಏರ್ಕ್ರಾಫ್ಟ್ನಲ್ಲಿ ಬಂದು ಅಲ್ಲಿಂದ ಹೆಲಿಪ್ಯಾಡ್ನಲ್ಲಿ ಹೆಲಿ ಇಲ್ಲಿಗೆ ಬರಬೇಕಾದ್ರೆ ಭಾಳ ತಡ ಆಯಿತು, ಹೆಲಿಕಾಪ್ಟರ್ನಲ್ಲಿ ಬಂದು. ಹಾಗಾಗಿ ಇನ್ನೂ ಭಾಳ ಜನ ಮಾತನಾಡಬೇಕಾಗಿತ್ತು. ಅವರೆಲ್ಲರೂ ಮಾತನಾಡಲಿಕ್ಕೆ ಸಮಯ ಇಲ್ಲದೆ ಇರೋದ್ರಿಂದ ಮತ್ತು ನಾನು ವಾಪಸ್ ಹೋಗಬೇಕಾಗಿದೆ. ಇಲ್ಲಿಂದ ಹೆಲಿಕಾಪ್ಟ್ರಲ್ಲಿ ಹೋಗಬೇಕು, ಅಲ್ಲಿಂದ ಮತ್ತೆ ಎಲ್ ಏರ್ಕ್ರಾಫ್ಟ್ನಲ್ಲಿ ಹೋಗಬೇಕು. ಸೊ ಹಾಗಾಗಿ ನಾನೇ ಮಾತಾಡ್ತಾ ಇದ್ದೇನೆ. ಈಗಾಗಲೇ ಮಾಧವಾನಂದ ಪ್ರಭುಗಳು ಅವ್ರ ಬಗ್ಗೆ ಮಾತನಾಡಿದಂಥ ಎಲ್ಲರೂ ಕೂಡ ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸಿದ್ದಾರೆ, ನಿಮಗೂ ಕೂಡ ಗೊತ್ತಿದೆ. ಹೆಚ್ಚಾಗಿ ಇಲ್ಲಿ ಮಾಧವಾನಂದ ಪ್ರಭುಗಳ ಈ ಮಠದ ಇಂಚ್ ಇಂಚಿಗೇರಿ ಮಠದ ಭಕ್ತರಾಗಿರೋದ್ರಿಂದ ನಿಮಗೆಲ್ಲ ವಿಚಾರಗಳು ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ಮಾಧವಾನಂದ ಪ್ರಭುಗಳ ದೇವಸ್ಥಾನ ಲೋಕಾರ್ಪಣೆ, ಕಳಸಾರೋಹಣ ಹಾಗೂ ಅವರ ನಲವತ್ತ್ನಾಲ್ಕನೇ ಸ್ಮರಣೋತ್ಸವ, ಇದ್ರ ಜೊತೆಗೆ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿ ಅನಾವರಣ, ಇಷ್ಟೂ ಕಾರ್ಯಕ್ರಮಗಳನ್ನು ಅತ್ಯಂತ ಭಕ್ತಿಯಿಂದ ಸಂತೋಷದಿಂದ ನೆರವೇರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸಂಗೊಳ್ಳಿ ರಾಯಣ್ಣ ನಿಮಗೆಲ್ಲ ಗೊತ್ತಿದೆ. ಸಂಗೊಳ್ಳಿ ರಾಯಣ್ಣವರು ಕಿತ್ತೂರು ಸಂಸ್ಥಾನದಲ್ಲಿ ಸೈನಿಕರಾಗಿದ್ದಂಥವ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟರಾಗಿದ್ದಂಥವ್ರು. ಕಿತ್ತೂರು ರಾಣಿ ಚೆನ್ನಮ್ಮನವರು ಮತ್ತು ಸಂಗೊಳ್ಳಿ ರಾಯಣ್ಣವರು ಇವರ ಮುಂದಾಳತ್ವದಲ್ಲಿ ಬ್ರಿಟಿಷ್ನವರ ವಿರುದ್ಧ ಯುದ್ಧ ಆಗ್ತದೆ. ಒಂದು ಯುದ್ಧದಲ್ಲಿ ಗೆಲ್ತಾರೆ. ಎರಡನೇ ಯುದ್ಧದಲ್ಲಿ ಬ್ರಿಟಿಷ್ನವರು ಅಪಾರವಾದಂಥ ಸೈನ್ಯ ತಗೊಬಂದು ಚೆನ್ನಮ್ಮನವರನ್ನು ಸೆರೆ ಹಿಡಿತಾರೆ. ಸಂಗೊಳ್ಳಿ ರಾಯಣ್ಣವರು ತಪ್ಪಿಸ್ಕೋತಾರೆ. ಅವರು ತಪ್ಪಿಸ್ಕೊಂಡ ಮೇಲೆ ಬ್ರಿಟಿಷ್ನವರ ವಿರುದ್ಧವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾರೆ. ನಿರಂತರವಾಗಿ ಹೋರಾಟ ಮಾಡ್ತಾರೆ. ಬ್ರಿಟಿಷ್ನವ್ರಿಗೆ ಒಂದು ರೀತಿ ಸಿಂಹ ಸ್ವಪ್ನ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಮತ್ತು ಸಂಗೊಳ್ಳಿ ರಾಯಣ್ಣವರು ಇವರಿಬ್ಬರೂ ಕೂಡ ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿ ಹುತಾತ್ಮರಾದಂಥವ್ರು. ಅವರ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡಲಿಲ್ಲ. ಬ್ರಿಟಿಷ್ನವರು ಈ ದೇಶಕ್ಕೆ ವಲಸೆ ಬಂದವರು, ಇಂಗ್ಲೆಂಡ್ನವರು ಅಲ್ಲಿಂದ ಈ ದೇಶಕ್ಕೆ ಬಂದಿದ್ರು. ಅವರು ವ್ಯಾಪಾರ ಮಾಡಕ್ಕೆ ಬಂದವರು. ವ್ಯಾಪಾರ ಮಾಡಕ್ಕೆ ಬಂದು ಇಲ್ಲೇ ತಿಕಾಣ ಹೂಡಿ ಈ ದೇಶದ ದೇಶವನ್ನೇ ಆಕ್ರಮಿಸ್ಕೊಬಿಟ್ರು. ಕಾರಣ ಯಾಕಪ್ಪ ಅಂತಂದರೆ, ಅವತ್ತೂ ಕೂಡ ಒಂದು ಸಂಸ್ಥಾನ ಇರಲಿಲ್ಲ, ಒಂದು ರಾಜ್ಯ ರಾಜಧಾನಿ ಇರಲಿಲ್ಲ. ಅನೇಕ ರಾಜರುಗಳಿದ್ದರು, ಒಬ್ಬ ರಾಜ ಇರಲಿಲ್ಲ. ಸುಮಾರು ಐನೂರಕ್ಕೂ ಹೆಚ್ಚು, ಐನೂರ ಅರವತ್ತು ರಾಜರುಗಳಿದ್ದರು. ಐನೂರ ಅರವತ್ತು ಸಂಸ್ಥಾನಗಳು, ಐನೂರ ಅರವತ್ತು ರಾಜರುಗಳು ಇದ್ದರು. ಒಬ್ರಿಗೊಬ್ರು ಕಂಡ್ರಾಯ್ತಿರ್ಲಿಲ್ಲ. ಯಾರೋ ಬಲಿಷ್ಠರಾದವರು ಮಾತ್ರ ಇವರು ಕಪ್ಪ ಕಾಣಿಕೆ ಕೊಟ್ಕೊಂಡು ಬದುಕಿರ್ತಿದ್ರು ಅಷ್ಟೇ. ಆದರೂ ಒಳೊಳಗೆ ಆಯ್ತಿರ್ಲಿಲ್ಲ, ಒಬ್ರಿಗೊಬ್ರಿಗೆ ಆಯ್ತಿರ್ಲಿಲ್ಲ. ಕಾರಣ ಯಾಕಪ್ಪ ಅಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಅಷ್ಟರ ಮಟ್ಟಿಗೆ ಪ್ರಬಲವಾಗಿತ್ತು. ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಾವು ಇವತ್ತು ನೋಡ್ತಾ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಇಷ್ಟೊಂದು ಜಾತಿಗಳು ಯಾಕಾಗಿದ್ದಾವೆ? ನಾವೆಲ್ಲ ಮನುಷ್ಯರಲ್ಲ, ಜಾತಿಗಳು ಯಾಕಾದವು? ನಮ್ಮ ಪೂರ್ವಿಕರು.